ಹೋಗು ಹೋಗು ತೇಜು, ಏನು ಮಾಡಲ್ಲ ಹೋಗು,
ತಲೆ ಮೇಲೆ ಬರೀ ಇಡೋದು ಅಷ್ಟೇ.
ಏನು ಆಡಲ್ಲ ಹೋಗು.
ಅಷ್ಟೇ.
ಹಾ?
ಬೆಂಗಳೂರು ಹೋಗಿ ನಾವು ಮರ್ತು ಬಿಡ್ತೀವಿ ಅಂದೆ ಮಕ ಕಂಡು ಹಿಡಿತೀವಿ.
ನಮ್ ನೀಲಂಬರಿ ನೋಡಿ ಎಷ್ಟು ದಿನ ಆಯ್ತು ನೀಲಂಬರಿ, ತುಂಬಾ ದಿನ ಅಲ್ಲ, ವರ್ಷನೇ ಆಗೋಯ್ತಲ್ಲಣ್ಣ. ಅಣ್ಣನ ಮಾವುತ ತುಂಬಾ ಕೇರ್ ಮಾಡ್ತಾರೆ.
ಯಾಕೆ, ಏನಾಯ್ತು?
ಅದು ಹೇಳುದು.
ಆ?
ಹೌದು.
ಅವ್ರು ಹೇಳಿದ್ರಲ್ಲ, ಅದು ರೆಸ್ಪಾನ್ಸ್ ಕೊಡಕತ್ತಿದ್ದು ಅದು.
ಹೌದಾ?
ಕಣ್ಣೀರಾಗ್ತೈತೆ.
ಓ, ಹಂಗೆಲ್ಲ ಅಳ್ಬಾರ್ದು. ಬಾಯ್ ಬಾಯ್ ಬಾಯ್.
Hi guys, welcome back to my YouTube channel Yashutejuvlogsಗೆ ಸ್ವಾಗತ. ನಾವು ಇವಾಗ ಚಿತ್ರದುರ್ಗ ಮುರುಘಾ ಮಠದಲ್ಲಿ ಇದ್ದೀವಿ. ಮುರುಘಾ ಮಠದಲ್ಲಿ ಮುರುಘಾವನ ಅಂತ ಇದೆ, ಬನ್ನಿ ನೋಡ್ಕೊಂಬರೋಣ ಹೇಗಿದೆ ಅಂತ.
ಅಲ್ಲಿ
ಹಾಗೆ ಕ್ಯಾಶ್ ಕೌಂಟರ್ ಇದೆ, ಅಲ್ಲಿ ಟಿಕೆಟ್ ತಗೋಬೇಕು.
ಟಿಕೆಟ್ ತಗೋಬೇಕು. ಮನಿ ಟಿಕೆಟ್ ತಗೊಂಡು ಹೋಗೋಣ. ಈಗ ಪಾರ್ಟ್ 1 ನಾವು ತೋರಿಸಿದ್ದು ಮೃಗ ಮಠ, ಈಗ ಮೃಗ ವನಕ್ಕೆ ಬಂದಿದ್ದೀವಿ. ಕ್ಯಾಶ್ ಕೌಂಟ್ರ್ ಹತ್ರ ಹೋಗಿ ಟಿಕೆಟ್ ತಗೊಂಡು, ಇಲ್ಲಿ ಟಿಕೆಟ್ ಒಬ್ಬರಿಗೆ, ಹೀಗೆ ದೊಡ್ಡವರಿಗೆ 50 ರುಪೀಸ್ ಟಿಕೆಟು, ಚಿಕ್ಕವರಿಗೆ 3 ವರ್ಷದಿಂದ 10 ವರ್ಷದವರ ಒಳಗಡೆ 30 ರುಪೀಸ್ ಅಂತ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೇಗಿದೆ ಅಂತ ನೋಡ್ಕೊಂಬರೋಣ. ನೋಡ್ತಿದ್ದೀರಲ್ಲ ಹೊರಗಡೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಒಂದಿನ ಸಂಡೇ ಹೊತ್ತು ಆರಾಮಾಗಿ ಚಿತ್ರದುರ್ಗದಲ್ಲಿರೋರೆಲ್ಲರೂ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಒಳಗಡೆ ಹೋಗ್ತಿದ್ದೀವಿ ಗೈಸ್, ಒಳಗಡೆ ಹೋಗೋಣ ಬನ್ನಿ. ನೋಡಿ
ನೋಡಿ ಗಾಯ್ಸ್, ಬರೀ ಕಲ್ಲಲ್ಲೇ ಕಟ್ಟಿರೋದು.
ಕೋಟೆ ಅಂದ್ರೇನೆ ಕಲ್ಲು,
ಕೋಟೆನೂ ಕಲ್ಲಲ್ಲೇ ಕಟ್ಟಿರೋದು, ಮುರುಘಾ ಮಠನೂ ಆಲ್ಮೋಸ್ಟ್ ಕಲ್ಲಲ್ಲೇ ಕಟ್ಟಿರೋದು.
ಚಿತ್ರದುರ್ಗ ಅಂದ್ರೇನೆ ಕಲ್ಲು. ತುಂಬಾ ಜನ ಇದ್ದಾರೆ, ಸಂಡೇ ಅಲ್ವಾ.
ಮುರುಘಾ ಮಠಕ್ಕೆ ಸ್ವಾಗತ.
ಸ್ವಾಗತ.
ಈಗ ಗೋರಿಲ್ಲ ಇದೆ ಮುರುಘಾ ಮಠದಲ್ಲಿ, ಅದ್ರ ಸೌಂಡ್ ಕೂಡ ಸಕ್ಕತ್ತಾಗಿ ಬರುತ್ತೆ.
ಒಳಗಡೆ ಹೋಗಿ ಬರೋಣ ಬನ್ನಿ ಗೈಸ್. ಗೈಸ್ ಹೊರಗಡೆ ಬಂದ್ರೆ ಸೂಪರ್ ಆಗಿರೋ ನೇಚರ್ ಇದೆ, ತುಂಬಾ ಚೆನ್ನಾಗಿದೆ.
ನೋಡು ಅಲ್ಲಿ ಗೋಹು
ಇಲ್ಲಿ ಅಂಬಾ ಅಂಬಾ ಅನ್ನುತ್ತೆ ಗೈಸ್.
ಬರೀ ಇಂಥದೆಯಾ?
ನೋಡಿ, ಈಗ ಆಗಿನ ಕಾಲದಲ್ಲಿ ಪಂಚಾಯತಿ ಕಟ್ಟೆ ಅಂತ ಮಾಡ್ತಾ ಇದ್ರು.
ಹಾ,
ಅಲ್ಲಿ ನೋಡಿ, ಅಲ್ಲಿ ದೊಡ್ಡ ಮರ, ಆಲದ ಮರ, ನೀವೆಲ್ಲ ಇತಿಹಾಸದಲ್ಲೆಲ್ಲ ಕೇಳಿರ್ತೀರ.
ಆಲದ ಮರ.
ಆಲದ ಮರದ ಕೆಳಗಡೆ ಒಬ್ರು ಹೇಳೋ ತರ, ಶಿಕ್ಷೆ ಕೊಡೋ ತರ ಎಲ್ಲ ಕೇಳಿರ್ತೀರಲ್ಲ, ಇದೇ ತರನೇ ಡಿಸೈನ್ ಮಾಡಿ ನೋಡಿ.
ನಾಯಕರು. ಹಾ,
ಇದನ್ನೆಲ್ಲ ಆರ್ಟಿಫಿಷಿಯಲ್ ಬಟ್ ಸಿಮೆಂಟ್ ಇಂದ ಮಾಡಿರೋದು.
ಬಟ್ ರಿಯಲ್ ಆಗಿ ಅನ್ಸುತ್ತೆ ನೋಡಿದ್ರೆ. ಅದು ವಾಯ್ಸ್ ಬೇರೆ ಕೊಟ್ಟಿದ್ದಾರೆ, ಅಂಬಾ ಅಂಬಾ ಅಂತಿದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಡೈನೋಸರ್ ಪಾರ್ಕಿಗೆ ದಾರಿ ಅಂತ ಹಾಕಿದ್ದಾರೆ. ಡೈನೋಸರ್ ನೋಡ್ಕೊಂಡ್ ಬರೋಣ ಬನ್ನಿ.
ಅಲ್ಲಿ ಕಾಣಿಸ್ತಾ ಇದೆ ನೋಡು ಡೈನೋಸರ್.
ಮತ್ತು ಹುಷಾರ್, ನೀನು ತಿನ್ಬಿಟ್ರೆ.
ಹಾ.
ನೀನು ತಿನ್ಬಿಟ್ರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೇಮ್ ಅದೇ ಥರ ಇದೆ ನೋಡ್ತೀವಿ. ಚಿಕ್ಕ ಚಿಕ್ಕ ಡೈನೋಸರ್ ಎಲ್ಲ ದೊಡ್ಡದಿದು, ಅವೆಲ್ಲ ಚಿಕ್ಕ ಚಿಕ್ಕವು. ತುಂಬ ಚೆನ್ನಾಗಿದೆ. ಅಲ್ಲಲ್ಲಿ ಸ್ವಲ್ಪ ನೀರು ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಗೈಸ್, ಮರದಲ್ಲೇ ಮಾಡಿದ್ದಾರೆ ಕುತ್ಕೊಳ್ಳೋಕೆ ಜಾಗ.
ಅಲ್ಲ, ಇದು ನೋಡಿದ್ರೆ ಎಷ್ಟು ರಿಯಲಿಸ್ಟಿಕ್ ಕಾಣಂಗ್ ಕಾಣುತ್ತಲ್ವಾ?
ಬಟ್ ಇದನ್ನ ಮರದಲ್ಲೇ ಮಾಡಿದ್ದಾರೆ.
ಹೌದು, ಸಖತ್ತಾಗಿದೆ. ಎಲ್ಲಿ ನೋಡಿದ್ರು ಗ್ರೀನರಿನೇ ಅಲ್ವಾ? ಸಿಕ್ಕಾಪಟ್ಟೆ ಗ್ರೀನರಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ.
ಚಿತ್ರದುರ್ಗದ ಮೃಗವನದಲ್ಲಿ ಆನೆ ಕೂಡ ಇದೆ. ಆನೆ ಅದು ರಿಯಲ್?
ರಿಯಲ್ಲು, ಫೇಕ್ ಅಲ್ಲ ಗಾಯ್ಸ್, ರಿಯಲ್ ಆನೆ ಇದು. ನೀಲಾಂಬರಿ, ನೀಲಾಂಬರಿ ಮಾವುತ್ರು. ಅಣ್ಣ, ಆರಾಮ? ಆರಾಮ್. ಅಣ್ಣ, ಯಾರು ಅಂತ ಗೊತ್ತಾಯ್ತು? ಹಾ. ಹೋಗು ಹೋಗು ತೇಜು, ಏನು ಮಾಡಲ್ಲ ಹೋಗು. ಏನು ಆಡಲ್ಲ ಹೋಗು.
ಬೆಂಗಳೂರು ಹೋಗಿ ನಾವು ಮರ್ತು ಬಿಡ್ತೀವಿ ಅಂದೆ, ಮಕ ಕಂಡು ಹಿಡಿತೀವಿ.
ನಮ್ ನೀಲಂಬರಿ ನೋಡಿ, ಎಷ್ಟು ದಿನ ಆಯ್ತು ನೀಲಂಬರಿ. I miss you. ತುಂಬಾ ದಿನ ಅಲ್ಲ, ವರ್ಷನೇ ಆಗೋಯ್ತಲ್ಲ ಅಣ್ಣ?
ಆಶೀರ್ವಾದ ಅಂತ ಮಾಡ್ಬೇಕಂತೆ.
ಆಶೀರ್ವಾದ ಮಾಡಲ್ಲಿ.
ಕ್ಯೂಟ್ ಕ್ಯೂಟ್ ಆಗಿ.
ಹೇಳ್ಬೇಕಣ್ಣ, ತುಂಬಾ ದಿನ ಆಯ್ತು. ನಮ್ ನೀಲಾಂಬರಿ ಬಗ್ಗೆ ಏನಾದ್ರು ಹೇಳ್ತೀರಾ?
ಎಲ್ಲ ಚೆನ್ನಾಗಿದೆ ನೀಲಂಬರಿಗೆ. ಟೈಮ್.
ಇದಕ್ಕೇನಾದ್ರು ಪಾಪು ಏನಾದ್ರು ಆಯ್ತಾ?
ಪಾಪ ಇನ್ನೂ ಇಲ್ಲ, ಫೇಲ್ ಆಯ್ತು, ಪಾಪ ಆಗತ್ತೆ, ಫೇಲ್ ಆಯ್ತು.
ಹೌದಾ? ಅಬೋಷನ್ ಆಗೋಯ್ತಾ?
ಎಷ್ಟು ವರ್ಷ ಅಣ್ಣ ಈಗ ನೀಲಂಬರಿಗೆ?
ಈಗ 29 ವರ್ಷ.
29. ಕರ್ಕೊಂಡು ಹೋಗಿದ್ರಾ?
4 ತಿಂಗಳಿಂದ ಮತ್ತೆ ಬಂದ್ವಿ. ಬಂದು 3 ವರ್ಷಕ್ಕೆ ಇದು 12 ತಿಂಗಳಿಗೆ ಫೇಲ್ ಆಯ್ತು.
ಪಾಪ.
ತುಂಬಾ ಚಿಕ್ಕ ವಯಸ್ಸಿಂದನೂ ಇತ್ತು ಇದು. ಸುಮಾರು ಅಣ್ಣ ಒಂದು
ಒಂದು 8 ವರ್ಷದ ಮರಿ.
8 ವರ್ಷದ ಮರಿಯಿಂದ.
8 ವರ್ಷದ ಮರಿಯಿಂದನೂ ಇಲ್ಲ ಇದು. ಅಣ್ಣನ ಮಾವುತ.
ಹೌದಾ?
ತುಂಬಾ ಕೇರ್ ಮಾಡ್ತಾರೆ.
ಯಾಕೆ, ಏನಾಯ್ತು?
ಹೇಳುದು.
ಆ?
ಅವ್ರು ಹೇಳಿದ್ರಲ್ಲ, ಅದು ರೆಸ್ಪಾನ್ಸ್ ಕೊಡೋದು.
ಹೌದಾ?
ಕಣ್ಣೀರ್ ಆಗ್ತೈತೆ.
ಓ, ಹಂಗೆಲ್ಲ ಅಳ್ಬಾರ್ದು. ಬಾಯ್.
ಬಾಯ್ ಹೇಳು. ಜೋರಾಗಿ ಹೇಳು ಬಾಯ್ ಅಂತ.
ಬಾಯ್ ಬಾಯ್ ಬಾಯ್.
Thanks ಅಣ್ಣ, ಬರೋಣ.
Thanks. ಯಶುಗಂತೂ ಬಾಡಿ ಇಲ್ಲ, ಮುಂಚೆ ಇತ್ತು ಈಗಿಲ್ಲ. ಅಲ್ಲೋಗಿ ಅವ್ರ ಹತ್ರ ಪೋಸ್ಟ್ ಕೊಡ್ತಿದ್ದಾನೆ. ನೋಡ್ತಿದ್ದೀರಲ್ಲ, ಆಗಿನ ಕಾಲದಲ್ಲಿ ತಲೆ ಇಲ್ಲ ಗೈಸ್, ಅವ್ರ ಬಾಡಿ ಹೆಂಗ್ ಮೇಂಟೈನ್ ಮಾಡಿದ್ರು ಅಂತ ತೋರಿಸ್ತಿದ್ದಾರೆ. ಮಾನವ ಅಂತ ಇಲ್ಲಿ ನೋಡ್ಬಿಟ್ಟೆ ಹೇಳಿರ್ಬೋದು. ನೋಡಿ, ಇಲ್ಲಿ ಮಂಗನಿಂದ ಅಲ್ಲೂರು ಮಾನವರು,
ಹಿಂದಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ರು ಮಂಗನಿಂದನೇ ಮಾನವ ಅಂತ.
ಮಂಗನಿಂದ
ಇದನ್ನ ನೋಡೇ ಕಂಡುಹಿಡಿಬೋದು ಮಂಗ ಯಾವ ತರ ಬೆಳವಣಿಗೆ ಆಯ್ತು.
ಮಾನವ ಯಾವ ತರ ಬೆಳವಣಿಗೆ ಆಯ್ತಾ ಅಂತ ಇದು ಚಿತ್ರ. ಸೊ ಇದು ಕೂಡ ಇದೆ ಇಲ್ಲಿ, ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಮಾನವ ಕೊನೆಗೆ ಮಾನವ ಇಲ್ಲ ಅದ ಅಂತ
ಆದಿಮಾನವ.
ಆದಿ ಮಾನವರು
ಜನಾಂಗ ಯಾವ ತರ ಇತ್ತು,
ಯಾವ ತರ ಶಿಕ್ಷೆ ಆಗ್ತಿತ್ತು, ಏನ್ ಮಾಡ್ತಿದ್ರು ಅವ್ರು, ಏನೇ ಯಾವ ತರ ಇದ್ರು ಅಂತ ಈ ಚಿತ್ರ.
ಯಾವ ತರ ಚರ್ಮದಲ್ಲಿ ಇದ್ ಮಾಡ್ತಾ ಇದ್ರು ಅಂತ.
ಬಟ್ಟೆ ಅವ್ರು ಉಟ್ಕೊಂತಿದ್ರು. ಸೊ ನೋಡ್ತಿದ್ದೀರಲ್ಲ, ಎಲ್ಲ ಇದೆ ಆದಿಮಾನವರು ಅಂತ. ಅಲ್ಲಿ ಬೋರ್ಡ್ ಕೂಡ ಇದೆ. ನೀರ್ ಬಿಟ್ಟಿದ್ದಾರೆ, ಅವ್ರನ್ನ ಸ್ನಾನ ಮಾಡಿಸ್ತಿದ್ದಾರೆ ಅನ್ಸುತ್ತೆ.
ಸ್ನಾನ ಮಾಡಿಸ್ತಾ ಇಲ್ಲ ತೆಗಿ, ಇಲ್ಲಿ ನೀರ್ ಬರುತ್ತೆ ಬಾ ಈ ಕಡೆ. ನೋಡಿ ಇಲ್ಲಿ ಸೌಂಡ್ ಕೂಡ ಹಾಕಿದ್ದಾರೆ.
ಅವ್ರದ್ದು ಫಂಕ್ಷನ್
ಉ ಆ ಉ ಆ ಉ ಆ.
ಆದಿಮಾನವ. ಇದನ್ನ ನಾವು ಕೂಡ ಸ್ಕೂಲಲ್ಲಿ ಇದ್ದಾಗ ನಮ್ಗೆಲ್ಲ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ರು.
ಹೌದಾ
ನಮ್ಗೆ ಅಂದ್ರೆ ಕಾಡ್ ಮನುಷ್ಯರ ತರ ಎಲ್ಲ ಫುಲ್ ಎಲ್ಲ ರೆಡಿ ಮಾಡ್ಬಿಟ್ಟು ಈ ತರ ಮಾಡ್ತಿದ್ರು
ಹೌದಾ?
ಸ್ಕೂಲ್ ಟೈಮಲ್ಲೆಲ್ಲ ಜಿಮ್ಮಿಗೆ. ಸೊ ಈಗ ಇದೇ ತರ ಮ್ಯೂಸಿಕ್, ಸೇಮ್ ಮ್ಯೂಸಿಕ್, ಇವರೇ ಫಂಕ್ಷನ್ ಇದು.
ಗೈಸ್, ಜಿರಾಫೆ ಕೂಡ ಇದೆ ಇಲ್ಲಿ. ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಅಂದ್ರೆ.
ನಂಬಕ್ಕೆ ಆಗಲ್ಲ ಫೇಕ್ ಅಂದ್ರೆ. ನಾನು ಫಸ್ಟ್ ಟೈಮ್ ಬಂದಾಗ ಇದನ್ನ ಸೇಮ್ ನಾನು ಇವೆಲ್ಲ ರಿಯಲ್ ಅನ್ಕೊಂಡಿದ್ದೆ, ಬಟ್ ಇದು ರಿಯಲ್ ಅಲ್ಲ ಅಂತ ನಂಗೆ ಯಶ್ ಅವ್ರು ಹೇಳಿದ್ರು.
ಅಲ್ಲೆಲ್ಲ ನೋಡಿ ಜಿಂಕೆ.
ಹೀಗೆ ಎಲ್ಲ ಮೇಯ್ತಿರೋದು ಕೂಡ ಚಿತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲೆಲ್ಲ ನೀರ್ ಬಿಟ್ಟಿದ್ದಾರೆ.
ನೋಡಿ, ಪ್ರಾಣಿಗಳನ್ನ ಸಾಯಿಸಿರೋದು. ಆಗಿನ ಕಾಲದ ಜನರು ಪ್ರಾಣಿಗಳನ್ನ ಯಾವ ತರ ಹಿಂಸೆ ಮಾಡ್ತಿದ್ರು, ಸಾಯಿಸಿ ಅವ್ರನ್ನೇ ಅದೇ ಅವ್ರಿಗೆ ಫುಡ್.
ನೋಡಿ ಯಾವ ತರ ತಿಂತಾ ಇದ್ರು ಅಂತ ಅಲ್ವಾ?
ಇಲ್ಲಿ ಹಸಿ ಹಸಿ ಮಾಂಸಾರೇ ತಿಂದಿರೋದು ಕೂಡ ಹಾಕಿದ್ದಾರೆ
ನೋಡಿ ಯಾವ ತರ ಬೇಟೆ ಮಾಡ್ತಾ ಇದ್ರು, ಯಾವ ತರ ಕಲ್ಲು ಹೊಡಿತಾ ಇದ್ರು.
ಅಲ್ಲೆಲ್ಲ. ಬೇಟೆ ಆಡ್ತಿರೋದು ಈ ಸೈಡ್ ಇದೆ. ಇಲ್ಲಿ ಆದಿಮಾನವರು ಬೇಟೆ ಆಡ್ತಿದ್ದೆಲ್ಲ ಚಿತ್ರಗಳು. ಇಲ್ಲೆಲ್ಲ ಫುಲ್ ನೀರ್ ಬಿಟ್ಟಿದ್ದಾರೆ ಗಾಯ್ಸ್.
ನಡೀತಾ ನಡೀತಾ ನಡೀತಾ. ಅಯ್ಯೋ ಬಿತ್ತು ಕಣ ಇದೆಲ್ಲ
ಹೌದಾ? ನೀನ್ ಮಾಡ್ತೀಯಲ್ಲ ಯಶು?
ಹೋಯ್ತಿದು.
ಹಾ ಯವ್ವಾ.
ಏ, ನಾನು ಹೇಳಿದೆ ತೆಗೆದ್ಬಿಡೋಣ ತೇಜ ಅಂತ, ನೀನು ಹೇಳಿದ್ರೆ ಕೇಳಲ್ಲ.
ಇದೇನು ಈ ಥರ? ನಾವು ಫುಲ್ ನೆಂದೋಗಿದ್ದೀವಿ ಗಾಯ್ಸ್, ಏನು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನೀರು ಇವತ್ತೇ ಬಿಟ್ಟಿದ್ದಾರೆ. ಸೊ ಇವತ್ತು ನಾವು ಇವತ್ತು ಮಾಡಿಲ್ಲ ಅಂದರೆ ನಾಳೆಯಿಂದ ಯಶುಗೆ ಡ್ಯೂಟಿ. ಸೊ ನಾವು ಇವತ್ತು ಮಾಡಲೇಬೇಕು. ನಿಂತ್ಕೊಂಡಾದ್ರೂ ವಿಡಿಯೋ ತೋರಿಸ್ತೀವಿ, ನೋಡ್ಬಿಡಿ. ಇಲ್ಲಿ ಮಾನವ ನಾಗರಿಕತೆಯ ಉಗಮ. ಸೊ ನಮ್ಮ ಮಾನವರು ಹೇಗಿದ್ರು ಅಂತ ಇಲ್ಲಿ ಹಸು, ಎಮ್ಮೆ, ಕರ, ಕುದುರೆ ಯಾವ ಥರ ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಿರೋದು, ನಮ್ಮ ಆಗಿನ ಕಾಲದಲ್ಲಿ ಯಾವ ಥರ ಎಲ್ಲ ಕೂಲಿ ಮಾಡ್ಕೊಂಡಿದ್ರು, ತಿಂತಿದ್ರು. ಇವರೆಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಅವರು ಮಲಗಿದ್ದಾರೆ. ಮಕ್ಕಳು ಆಟ ಆಡೋವಂಥದ್ದು, ಮಗು ಹೋಗಿ ಮರದ ಮೇಲೆ ಕುತ್ಕೊಳ್ಳೋವಂಥದ್ದು ತುಂಬ ತುಂಬ ಚೆನ್ನಾಗಿದ್ದಾವೆ ಫೋಟೋಸ್ ಎಲ್ಲ ಇಲ್ಲಿ. ನಂಗೆ ತುಂಬ ಇಷ್ಟ ಆಯಿತು ಪ್ಲೇಸು. ನನಗೆ ನಾನು ಈ ಪ್ಲೇಸಿಗೆ ತುಂಬ ಸರಿ ಬಂದಿದ್ದೀನಿ, ಬಟ್ ಆದರೂ ನನಗೆ ಇದು ನೋಡ್ದಂಗೆ ನೋಡ್ದಂಗೆ ಇವಾಗ ಮತ್ತೆ ಇನ್ನೊಂದು ಸರಿ ನೋಡಬೇಕು, ಇನ್ನೊಂದು ಸರಿ ನೋಡಬೇಕು ಅಂತ ಅನಿಸುತ್ತೆ. ಅಷ್ಟು ತುಂಬ ಚೆನ್ನಾಗಿದೆ. ಸೌಂಡ್ಸ್ ಎಲ್ಲ, ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಎಲ್ಲರೂ ಕೂಡ ಮೇಕೆ ಕುರಿಗಳನ್ನು ಮೇಯಿಸ್ತಾ ಅವ್ರ ಜೀವನ ನಡೆಸ್ತಿದ್ರು. ಸೊ ಇಲ್ಲೆಲ್ಲ ಅದ್ರ ಫೋಟೋ ಕೂಡ ಇದೆ. ಅಲ್ಲಿ ಉಳುಮೆ ಮಾಡ್ತಿರೋದು, ವ್ಯವಸಾಯ ಮಾಡೋದು, ಪ್ರತಿಯೊಂದು ವೀಡಿಯೋನೂ ಇಲ್ಲಿದೆ. ಆಗಿನ ಕಾಲದ ಮನೆ ಕೂಡ ಪ್ರತಿಯೊಂದು ಇದೆ. ಹೆಂಗಸರು ಎಲ್ಲ ಸೀರೆ ಉಟ್ಕೊಂಡು ಸಾಂಪ್ರದಾಯವಾಗಿ ಎಲ್ಲ ಇರ್ತಿದ್ರು. ಬಟ್ ಈಗಿನ ಕಾಲದಲ್ಲೆಲ್ಲ ಫುಲ್ ಮಾಡ್ರನ್. ಇಲ್ಲೇ ಇದೆ ನೋಡಿ, ಆದಿಮಾನವರು ಪ್ರಾಣಿಗಳನ್ನು ಸಾಕುತ್ತಿದ್ದರು ಅಂತ. ಸೊ ಹೌದು, ಹಳ್ಳಿ ಕಡೆ ಈ ಕಡೆ ಈಗ ಕೂಡ ಹಳ್ಳಿಯಲ್ಲಿ ಮಾನವರು ಎಲ್ಲರೂ ಪ್ರಾಣಿಗಳನ್ನ ಸಾಕ್ತಿ ಜೀವನ ನಡೆಸ್ತಿದ್ದಾರೆ. ಇಲ್ಲೆಲ್ಲ ಧ್ಯಾನ ಮಾಡೋದು, ಧ್ಯಾನ ಮಾಡ್ತಿದ್ರು.
ಜೀವಿಸು ಜೀವಿಸಲು ಬಿಡು.
ವರ್ಧಮಾನ ಮಹಾವೀರ 6ನೇ ಶತಮಾನದಲ್ಲಿ ಜೀವಿಸು ಜೀವಿಸಲು ಬಿಡು ಅಂತ ಎಲ್ಲ ಧ್ಯಾನ ಮಾಡ್ತಿದ್ರು.
ವರ್ಧಮಾನ ಮಹಾವೀರ, ಕ್ರಿಸ್ತಪೂರ್ವ 6ನೇ ಶತಮಾನ.
ಇವರೆಲ್ಲ ಧ್ಯಾನ ಮಾಡೋ ಅದು ಕೂಡ ಫೋಟೋ ಇದೆ.
ಜೀವಿಸು ಜೀವಿಸಲು ಬಿಡು.
ಇಲ್ಲಿ ಗೌತಮ ಬುದ್ಧ ಇದೆ, ಬನ್ನಿ ಇದನ್ನು.
ವರ್ಧಮಾನ ಮಹಾವೀರ, ಕ್ರಿಸ್ತಪೂರ್ವ 6ನೇ ಶತಮಾನ. ಗೌತಮ ಬುದ್ಧ, ಕ್ರಿಸ್ತಪೂರ್ವ 6ನೇ ಶತಮಾನ.
ನಾವೇನ್ ಹೇಳೋದು ಅವರೇ ಹೇಳ್ತಿದ್ದಾರೆ ನೋಡಿ.
ಆಸೆಯೇರಿದ ಕನ್ನಡ.
ಆ ಸೌಂಡ್ ಸಿಸ್ಟಮ್ ಕೂಡ ಗೌತಮ ಬುದ್ಧದ್ದು ಚಿತ್ರಗಳು ಮತ್ತೆ ಅವ್ರು ಧ್ಯಾನ ಮಾಡ್ತಿದ್ದು ಪ್ರತಿಯೊಂದು ಇದೆ.
ಗೌತಮ ಬುದ್ಧ, ಕ್ರಿಸ್ತಪೂರ್ವ 6ನೇ ಶತಮಾನ. ಆಸೆಯೇರದ ಕನ್ನಡ.
ಗೌತಮ ಬುದ್ಧರು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುತ್ತಿರುವ ದೃಶ್ಯ ನೋಡಿ. ಇವೆಲ್ಲ ಅವರು ಅವರಿಗೆ ಅಕ್ಕಿ ಕಾಳೆಲ್ಲನೂ ದಾನ ಮಾಡೋದು ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ. ಇವರೆಲ್ಲ ಅವ್ರನ್ನ ನಮಸ್ಕಾರ ಕೂಡ ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಅವ್ರು ದೇವ್ರಲ್ವಾ, ಸೊ ಅದಕ್ಕೆ ನಮಸ್ಕಾರ ಕೂಡ ಮಾಡ್ಕೊಂಡಿದ್ದಾರೆ.
ಚಂದೇನಾ?
ಇದನ್ನ ಪ್ರಾರ್ಥಿಸ್ತಿದ್ರು ನೋಡಿ. ಕ್ರಿಶ್ಚಿಯನ್ಸ್ನ ಹೇಗೆ ಶಿಕ್ಷೆ ಕೊಟ್ರು ಅಂತ ಕೂಡ ಇದೆ. ಇದು ಅಲ್ಲ ಸಾಬ್ರು ದೇವರು, ಮುಸ್ಲಿಂ ಪ್ರತಿಯೊಂದು ಜಾತಿದು ದೇವರು ಸಹ ಎಲ್ಲ ಜಾತಿ ಒಂದೇ ಅಂತ ಈ ಪಾರ್ಕಿನಲ್ಲಿ ತೋರಿಸಿದ್ದಾರೆ.
ಎಲ್ಲ ಜಾತಿನೂ ಒಂದೇ ಅಂತ.
ಇಲ್ಲಿ ನೋಡ್ತಿದ್ದೀರಲ್ಲ, ಆಗ್ಲೇ ನಾವು ನೋಡಿದ್ವಲ್ಲ, ಅದು ರಿಯಲ್ ಆನೆ, ಇದು ರಿಯಲ್ ಆನೆ ಥರನೇ ಮಾಡಿದ್ದಾರೆ. ಆ ಅಣ್ಣನ್ ಕೂಡ ಅಲ್ಲಿ ಫೋಟೋದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಅವರೇ ಅಂತೆ ತುಂಬಾ ದಿನದಿಂದ ಆನೆ ನೋಡ್ಕೊಂತಿರೋದು. ಇದು ನಮ್ಮ ಹಳ್ಳಿ ಜನದ ಜೀವನ ಹೇಗಿತ್ತು ಅಂತ. ಇದು ಮದ್ವೆ ಮಾಡ್ತಿರೋದು ನೋಡ್ತಿರೋದಲ್ಲ, ಆಗಿನ ಕಾಲದಲ್ಲಿ ಕಲ್ಯಾಣ ಮದ್ವೆ ಮಾಡ್ತಿರೋದು.
ಕಲ್ಯಾಣ. ಆವಾಗಿನ ಕಾಲದಲ್ಲಿ
ಕಾಯಕ ಯೋಗಿ ಗಣದ ಮಂಟಪ ಅಂತ ಹಾಕಿದ್ದಾರೆ.
ಗಣ ಎಲ್ಲ ಮಾಡ್ತಾ ಇದ್ರಲ್ಲ.
ಹಾ, ಅದೇ ಎಣ್ಣೆ ತೆಗಿತಿದ್ರಲ್ಲ ಅದು. ಸೊ ಇದು ಕತ್ತೆ ಮೇಲೆ ನಾವು ಇದನ್ನ ತಗೊಂಡು ಹೋಗ್ತಿರೋದಲ್ಲ. ತುಂಬಾ ಕಡೆ ಎಲ್ಲ ಆಗ ಎಲ್ಲ ಬಸ್ಸು ಕಾರು ಅವೆಲ್ಲ ಇರ್ಲಿಲ್ವಲ್ಲ, ಕತ್ತೆನೇ ಅವಾಗೆಲ್ಲ ಬಸ್ಸು ಕಾರು ಎಲ್ಲ. ಸೊ ಅದ್ರ ಮೇಲೇನೆ ಎಲ್ಲಾನು ಸಾಗಿಸ್ತಿದ್ರು.
ಸಾಗಿಸ್ತಿದ್ರ. ಇದು ಬಟ್ಟೆ ನೇಯ್ತಾ ಇದ್ರು ಅವಾಗಿನ ಕಾಲದಲ್ಲಿ.
ಬಟ್ಟೆ ನೇಯ್ತಿದ್ರು.
ಯಾವ ತರ ನೇಯ್ತಾ ಇದ್ರು ಬಟ್ಟೆಗಳು.
ಮತ್ತೆ ಆಗ ಎಲ್ಲ ರಾಜರು ಮಾತಾಡ್ತಿದ್ರು ಗುಸ ಗುಸ.
ಮತ್ತೆ ಅಕ್ಕ ಮಹಾದೇವಿ.
ಅಕ್ಕ ಮಹಾದೇವಿ ನೋಡಿ ಅಲ್ಲಿದ್ದಾರೆ.
ಯಾವ ತರ ರಿಯಲಿಸ್ಟಿಕ್ ಆಗಿ ಮಾಡಿದಾರೆ ಅಂದ್ರೆ ರಿಯಲಿಸ್ಟಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅವಾಗ ಶಿವಯೋಗಿಗಳೆಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಅವ್ರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಿದ್ದು.
ಇದ್ರೊಳಗಡೆ ಎಂಟ್ರಿ ಇಲ್ಲ. ಆಶೀರ್ವಾದ ಮಾಡೋದು ಪ್ರತಿಯೊಂದು ಇದೆ. ಮತ್ತೆ ಇಲ್ಲಿ ಔಷಧಿ ರೆಡಿ ಮಾಡೋದು, ಮತ್ತೆ ಅವ್ರಿಗೆ ರೋಗಿಗೆ ಔಷಧಿ ಕುಡಿಸೋದು, ಮತ್ತು ಅವರು ಅವ್ರ ಮಿಸ್ಸಸ್ ಅನ್ಸುತ್ತೆ. ಒಬ್ಬ ನಾಯಕ ಕುತ್ಕೊಂಡಿದ್ದಾನೆ ಅಂದರೆ ಒಬ್ಬ ಕೆಲಸಗಾರ. ಆವಾಗಿನ ಕಾಲದಲ್ಲೆಲ್ಲ ಒಬ್ಬ ನಾಯಕ ಒಬ್ಬ ಕೆಲಸಗಾರ ಮಾಮೂಲಿ. ಮತ್ತು ಅಲ್ಲಿ ಗಂಡ ಹೆಂಡತಿ ಇಬ್ಬರು ಚರ್ಚೆ ಮಾಡೋದು, ಮಠಕ್ಕೆ ಹೋಗ್ತಿರೋ ಅಂಥದ್ದು ಎಲ್ಲ ನೋಡ್ತಿರ್ಬೋದು. ಇವರು ಮಠದ ಸ್ವಾಮಿ ಇರ್ಬೋದು, ಮಠದ ಸ್ವಾಮಿಗಳು ಮಠಕ್ಕೆ ಕರ್ಕೊಂತಿರೋ ದೃಶ್ಯ.
ಕುಂಬಾರ ಮಡಕೆ ಮಾಡ್ತಾ ಇರೋದು ನೋಡ್ತಾ ಇರ್ಬೋದು ನೀವು.
ಹೌದು,
ಕುಂಬಾರ ಯಾವ ತರ ಮಡಕೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ, ಯಾವ ತರ ತುಳಿತಾ ಇದ್ರು ಮಣ್ಣನ್ನು.
ಮಣ್ಣನ್ನು ತುಳಿತಿರೋದು, ಅವ್ರನ್ನ ಮಿಸ್ಸಸ್ ಅವ್ರಿಗೆ ಹೆಲ್ಪ್ ಮಾಡೋದು. ಇದು ಒಬ್ಬ
ಯಾವ ತರ ಮಡಕೆನ ತಿರ್ಸ್ಬಿಟ್ಟು ಕೈಯಲ್ಲೇ ಮಾಡೋದನ್ನ ನೋಡ್ತಾ ಇರ್ಬೋದು ನೀವು.
ನೋಡೋಕೆ ತುಂಬ ಇದೆ ಗಾಯ್ಸ್ ಪ್ಲೇಸ್ ಇಲ್ಲಂತೂ. ರಾಜರು ಜನರಿಗೆ ಮಾತು ಕೊಡ್ತಿರೋದು, ನಡೆದು ಏನಾದರೂ ನಡೆಸ್ಕೊಡಿ ಅಂತ ಹೇಳಿದಾಗ ಮಾತು ಕೊಡಿಸ್ತಾರಲ್ಲ, ಅದೇ ಥರ ಮಾತು ಕೊಡ್ತಿರ್ಬೋದು ಈ ದೃಶ್ಯ ಅದು. ಆಗಿನ ಕಾಲದಲ್ಲಿ ದೋಣಿಲಿ ಎಲ್ಲ ಪ್ರವಾಸಕ್ಕೆ ಹೋಗ್ತಿದ್ರಲ್ಲ, ಸೊ ಅದು ಅದೃಶ್ಯ.
ತುಂಬಾ ಚೆನ್ನಾಗಿದೆ. ಬೇಸಾಯ ಯಾವ ತರ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ, ಋಷಿ ಮುನಿಗಳೆಲ್ಲ ಬಂದು ಯಾವ ತರ ದೀಕ್ಷೆ ಕೊಡ್ತಾ ಇದ್ರು, ದಾನಗಳೆಲ್ಲ ಕೊಡ್ತಾ ಇದ್ರು ಎಲ್ಲ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲಿ ಬಂದ್ರೆ ಮೃಗಮನಕ್ಕೆ ಅಲ್ಲಿ ಹೋಗ್ತೀರಾ, ಮೀನ್ಸ್ ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ.
ತುಂಬ ಚೆನ್ನಾಗಿ ಕಳೆದೋಗ್ತೀರಾ, ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ. ಹೌದು, ಮತ್ತು ಇವೆಲ್ಲ ರಿಯಲ್ಲ ಅಂತ ಅನ್ಸುತ್ತೆ.
ಆಗಿನ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ಯಾವ ತರ ಲಿಪಿಗಳನ್ನ ಬರಿತಾ ಇದ್ರು,
4 ಮತ್ತು 5ನೇ ಶತಮಾನ. ಉತ್ತರ ಸಂಸ್ಕೃತ.
ಆ ನವಿಲು ಗರೀಲಿ ಬರಿತಿದ್ರು,
ರಿಯಲಿಸ್ಟಿಕ್ ತುಂಬಾ ಚೆನ್ನಾಗಿದೆ. ಪ್ರಜೆಗಳಿಗೆ ಯಾವ ತರ ಶಿಕ್ಷೆ ಕೊಡ್ತಾ ಇದ್ರು ಅಂತ.
ಆನೆನ ಕಟ್ಟಿ.
ಆನೆಗಳಲ್ಲಿ ಕಟ್ಬಿಟ್ಟು ಎಳಿಸ್ತಾ ಇದ್ರು. ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ರಾಜನ ನೋಡ್ಬೋದು ಯಾವ ತರ ನಿಮ್ಗೆ ಆರ್ಡರ್ ಮಾಡ್ಬಿಟ್ಟು ಕರ್ಕೊಂಡೋಗಿ ಕರ್ಕೊಂಡೋಗಿ ಎಳ್ಕೊಂಡೋಗಿ ಎಳ್ಕೊಂಡೋಗಿ. ನೋಡಿ ಅಲ್ಲಿ ಆ ಕಡೆ ಚೈನ್ ಸರಪಳಿ ಎಲ್ಲ ನೋಡ್ತಾ ಇರೋದು, ಅವ್ರಿಗೆಲ್ಲ ಎಷ್ಟು ಏಟ್ ಆಗಿದೆ ಅಂತ ಎಲ್ಲ ನೋಡ್ತಾ ಇರೋದು ನೀವು.
ಶಿಕ್ಷೆ ಕೊಡ್ತಿರೋದು ಅದು, ಅವ್ರು ತಪ್ಪು ಮಾಡಿರ್ತಾರಲ್ಲ ಅವರಿಗೆ ಶಿಕ್ಷೆ ಕೊಡ್ತಿರೋದು.
ನೋಡಿ ಆ ಕಡೆ ಎಲ್ಲ ಮಂತ್ರಿ ರಾಜ ಇವ್ರೇನು ತಪ್ಪು ಮಾಡಿದ್ದಾರೆ ಅಂತೆಲ್ಲ.
ಮಂತ್ರಿ ರಾಜ ಪ್ರತಿಯೊಬ್ಬರು ಊರಿನ ಗ್ರಾಮಸ್ಥರು ಎಲ್ಲರೂ ಇದ್ದಾರೆ. ಅವರು ಎಲ್ಲ ಸೇರ್ಕೊಂಡು ಇವರಿಗೆ ಶಿಕ್ಷೆ ಕೊಡ್ತಿರೋದು.
ಗಾಯ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಶೌಚಾಲಯದ ವ್ಯವಸ್ಥೆನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವಾಟರ್ ವ್ಯವಸ್ಥೆನೂ ಇದೆ.
ಆಗಿನ ಕಾಲದ ಎತ್ತಿನ ಗಾಡಿಗಳು. ಇಲ್ಲಿ ಪ್ರಾಣಿಗಳನ್ನ ಸಾಕೋ ಜಾಗ ಹೋಗ್ತಿರೋದೀಗ. ಪ್ರಾಣಿಗಳಿದ್ದಾವೆ ಇಲ್ಲಿ ನೋಡ.
ಕುದುರೆ, ಎತ್ತು, ಹಸು ಎಲ್ಲ ಇರುತ್ತೆ ಇಲ್ಲಿ. ಇವಾಗ ಇನ್ನೂ ಏನೇನೋ ಚಿತ್ರದುರ್ಗ ಮುರುಘಾ ಮಠದಲ್ಲಿ ಹಸುಗಳನ್ನೂ ಸಾಕಿದ್ದಾರೆ.
ಈಗಲೂ ಸಾಕ್ತಿದ್ದಾರೆ ಇಲ್ಲಿ.
ಇದನ್ನ ಗೋಶಾಲೆ ಅಂತಾನು ಹೇಳ್ಬೋದು. ಮಾತು ಬರಲ್ಲ, ಮಾತು ಊಟ ಆಯ್ತಾ?
ನೋಡಿ ಐಸ್ ಕುದುರೆ. ಕುದುರೆನ ಕತ್ತೆನಾ? ಕುದುರೆನೇ ಅಲ್ವಾ?
ಕುದುರೆ, ಕುದುರೆಗಳು ಗಾಯ್ಸ್
ಕುದುರೆಗಳು ಎರಡಿದಾವೆ, ಎರಡಲ್ಲ ಇನ್ನು ಸುಮಾರು ಇದಾವೆ ಆ ಸೈಡಲ್ಲಿ.
ಎರಡು. ಈ ಕಡೆ ಚಿಕ್ಕ ಮರಿ ಒಂದಿದೆ ಗಾಯ್ಸ್,
ನೋಡ್ತಿರ್ಬೋದು, ಚಿಕ್ಕ ಮರಿ ಎಲ್ಲ ಸಾಕಿದ್ದಾರೆ.
ಚಿಕ್ಕದು. Hi hi
Hi baby.
Guys, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನು ಅಂತ ಕಮೆಂಟ್ ಮಾಡಿ. ಅಲ್ಲೊಂದಿದೆ, ಇಲ್ಲೊಂದಿದೆ, ಇದೇನಂತ ಕಮೆಂಟ್ ಮಾಡಿ. ಬಾತುಕೋಳಿ ಎಲ್ಲ ಇದೆ ಇಲ್ಲಿ, ಅಲ್ಲೂ ಇದೆ ಸುಮಾರು.
ಸುಮಾರು ಇದಾವೆ, ವೈಟ್ ವೈಟಿಗೆ ಚೆನ್ನಾಗಿದ್ದಾವೆ. ಇದ್ಯಾವುದೋ ಕೆರ್ಕೊಂತಿದೆ ನೋಡಿ ಗಾಯ್ಸ್ ಕುಕ್ರೆಯಿಂದ.
ಡಕ್.
ನಾಯಿ ಮರಿಲ್ಲ.
ಅದೇ ನಾಯಿ ಮರಿ ನಾ ಮಾತಾಡಿಸ್ತಾ ಇದ್ದೆ ಆ ಥರ.
ನಂಗೆ ಎಲ್ಲ ಪ್ರಾಣಿಗಳನ್ನ ನಾಯಿ ಥರನೇ ಮಾತಾಡ್ಸೋ ರೂಢಿ.
ಮೊಲ, rabbit, hi hi rabbits.
ಮೊಲ ಎಲ್ಲ ಹೆಂಗ್ ಕೂಗ್ತಾವಿವು ಅಂತ ಗೊತ್ತಿಲ್ಲ ಗಾಯ್ಸ್ ಒಟ್ನಲ್ಲಿ.
ಗಾಯ್ಸ್, ಇಲ್ಲಿ ವಾಟರ್ ಗೇಮು ಕೂಡ ಇದೆ. ವಾಟರ್ ಅಷ್ಟೊಂದು ತುಂಬ ಗಲೀಜಾಗಿದೆ, ಕ್ಲೀನ್ ಮಾಡಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು ಬೋಟ್ ಕೂಡ ಇದೆ. ಬೋಟಲ್ಲಿ ಗೇಮ್ ಆಡಿಸ್ತಾರೆ ಇಲ್ಲಿ. ಯಾಕೆ ತೇಜು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ಯಾ?
ಸುಸ್ತಾಯ್ತು. ಅಂದ್ರೆ ಇದು ಎಷ್ಟು ನೋಡಿದ್ರು ಇನ್ನೂ ಇನ್ನೂ
ಮುಗಿತಾನೆ ಇಲ್ಲ ಅಂತನಾ?
ಅಂದ್ರೆ ಇನ್ನೂ ಜಾಸ್ತಿ ಇದಾವೆ, ಇನ್ನೂ ಪ್ಲೇಸ್ಗಳು ಇದಾವೆ ಅನ್ಸುತ್ತೆ ಬನ. ಇದಂತೂ ಕಂಪ್ಲೀಟ್ ಆಗ್ತಾನೆ ಇಲ್ಲ. ನಾನು ನೀನು ಇಬ್ರು ಇಲ್ಲಿ ಕುತ್ಕೊಂಡಿದ್ದೀವಿ, ನೆನಪಿದ್ಯಾ ಮದ್ವೆಗೆ ಮುಂಚೆ?
ಹೌದಲ್ವಾ? ನೆನಪಾಯ್ತಾ?
ಅದಕ್ಕೆ ಇಲ್ಲಿ ಗೊತ್ತಾಗ್ತದೆ.
ಗೇಮ್ ಆಡ್ತೀಯಾ ತೇಜು? ಗೇಮ್ಸ್ ಎಲ್ಲ ಇದೆ ಅಲ್ಲಿ, ಗೇಮ್ಸ್ ಎಲ್ಲ ಇದೆ ಗಾಯ್ಸ್ ಇಲ್ಲಿ. ಡ್ಯಾಶಿಂಗ್ ಕಾರ್ಗೆ ದಾರಿ ಅಂತ ಹಾಕಿದ್ದಾರೆ, ಇದೆ ಅನ್ಸುತ್ತೆ. ಬನ್ನಿ ನೋಡೋಣ. ಇನ್ನು ರೆಡಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಗಾಯ್ಸ್, ಇನ್ನೂ ಏನು ರೆಡಿ ಮಾಡಿಲ್ಲ. ಒಳಗಡೆ ಒಂದ್ಸಲಿ ತೋರಿಸ್ಬೇಡ. ಇನ್ನು ಈ ಥರ ಇರುತ್ತೆ ಅನ್ಸುತ್ತೆ, ಇನ್ನೂ ರೆಡಿ ಮಾಡಿಲ್ಲ ಗಾಯ್ಸ್.
ತಡಿಲ್ಲ, ಅವನ್ ವಿಡಿಯೋ ಮಾಡ್ಕೊಂತೈತಿ ಅಂತ ಆಡಣ. ಪಾರಿ ಎತ್ತಿಗೆ ಮುಖ ಅವನ್ ವಿಡಿಯೋ ಮಾಡ್ತಿದ್ದೆ.
ಏನೋ ಏನೋ ಮಾಡ್ತಿದ್ರಲ್ಲ
ಆಟ ಆಡ್ತಿದ್ವಿ.
ಬಸ್ಸು ಮಕ್ಕಳ ನೀವು? ಹಾಂ, ಏನು ಓದ್ತಾ ಇರೋದು?
5 4
ಐದಾ? ಫ್ರೀ ಇದ್ದಾಗೆಲ್ಲ ಬಂದು ಆಟ ಆಡ್ತೀರಾ?
ಅಣ್ಣ ನೋಡೋಣ, ನಮ್ಮಿಬ್ರು ಪಾರಿ ನೀನು ಹತ್ತು ಬಿಡ್ತಿತ್ತಿಗೆ ಎತ್ಕೊಂಡ್ಬಿಡ್ತಿ ಚಡೆ.
ಹ್ಞೂ.
ಅಣ್ಣ ಅವ್ನ್ ಬಸ್
ಯಾವ ಸ್ಕೂಲಲ್ಲಿ ಓದೋದು ನೀವು?
ಇಲ್ಲ ಮತ್ತ
ಯಾವುದು ಮಠದ ಸ್ಕೂಲಲ್ಲೇ ಓದೋದಾ?
ನೀವು ಬಿಡ್ರ, ನೀವು ಚಾಂಪಿಯನ್ ಆಗ್ಬಿಟ್ಟಿರ, ಮತ್ತೆ ನಂಗೆ ಭಯ ಆಗ್ಬಿಡ್ತದೆ.
ನೋಡಲ್ವಾ, ಎಷ್ಟು ಈ ಥರನೇ ಆಟ ಆಡ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ.
ಇವ್ರು ದೊಡ್ಡವರಾದಾಗ ಇವ್ರಿಗೂ ಅದೆಲ್ಲ ನೆನಪು.
ಅಲ್ವಾ? ನಮ್ಮ ಮಠದಲ್ಲಿ ಮಾತ್ರ ತುಂಬ ಕ್ಲೀನ್ಲಿನೆಸ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ತುಂಬ ಜನ ಎಲ್ಲೋದ್ರೂ ಕ್ಲೀನ್ ಮಾಡ್ತಾನೆ ಇರ್ತಾರೆ. ತೇಜು, ಇಲ್ಲಿ ನೋಡ್ತಾ ಇದೆಯಲ್ಲ ಮಂಕೀಸು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು ಅಂತ. ಮುರುಘಾ ಒಂದಲ್ಲಿ ಇದೊಂದೇ ಇದ್ದಿದ್ದು, ಇದೊಂದೇ ಇದ್ದಿದ್ದು.
ಹೌದಾ?
ಇದನ್ನು ಇದೇ ಥರ ನೋಡಿಕೊಂಡೇ ಆಲ್ಮೋಸ್ಟ್ ಮಾಡಿದ್ದಾರೆ ಅಂತ ನನ್ನ ಒಪಿನಿಯನ್.
ತೆಗಿಯೋ ಕೈ
ಬಟ್ ಗೊತ್ತಿಲ್ಲ, ಅವ್ರಿಗೆ ಬಂದಿರ್ಬೋದೇನೋ. ಇದೊಂದೇ ಇದ್ದಿದ್ದು.
ಹಿಂಗೊಂದು ಹಿಂಗೊಂದು ಹಿಂಗೊಂದು.
ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು.
ತೆಗಿಯೋ ಕೈ.
ಕ್ಯಾಂಟೀನ್ ಇದೆ, ಅಲ್ಲಿ ಯಾರಾದರೂ ಸ್ನ್ಯಾಕ್ಸ್ ಏನಾದರೂ ಸಿಕ್ಕರೆ ಓಡಿ ಹೋಗ್ಬಿಡ್ತಾಳೆ ಈಗ. ಕ್ಯಾಂಟೀನ್ ಇದೆ ಗೈಸ್, ಮಠದ ಒಳಗಡೆ, ಮುರುಘಾ ಒಂದು ಒಳಗಡೆನೇ ಇದೆ. ಎಲ್ಗೋ ಸಮೋಸ?
ಸಮೋಸ ಬೇಕು.
ಸಮೋಸ ಸಿಗುತ್ತಾ ಇಲ್ಲಿ?
ಎಸ್, ನಾನು ಹೋದ್ಸಲ ತಿಂದಿದ್ದೆ.
ಸರಿ ಬಂದಾಗಿತ್ತಾ? ಸಮೋಸ ಇದೆ. ಓ, ಇಲ್ಲೇ ಇದೆಯಲ್ಲ, ಚಿಕ್ಕ ಸಮೋಸನ ಇದು. ಗಾಯ್ಸ್, ಇಲ್ಲಿ ಈ ಥರ ಟೋಕನ್ ಕೊಡ್ತಾರೆ.
ನಂದು ಸಮೋಸದು ಟೋಕನ್.
ನಂದು ಬಜ್ಜಿ ಬಜ್ಜಿ ತೊಗೊಂಡಿದ್ದೀನಿ. ನೀನೇನು ತೊಗೊಂಡಿದ್ದು?
ಸಮೋಸ.
ಚೆನ್ನಾಗಿರುತ್ತಾ ಸಮೋಸ? ಲಾಸ್ಟ್ ಟೈಮ್ ತಿಂದಿದ್ದಲ್ಲ. ಬನ್ನಿ ಗಾಯ್ಸ್, ಬ್ಯಾಟಿಂಗ್ ಮಾಡೋಣ
ಇಲ್ಲಿರೋ ಕಾಣ್ತಿರೋ ಗೊಂಬೆಗಳು ನೋಡಿ ಗೈಸ್, ಇದು ಪಾಪುಯಿಂದ ಅದು ಹೇಗೆ ಎಲ್ಲಿಂದ ಯಾವ ಥರ ಬೆಳೆಯುತ್ತೆ, ಯಾವ ಥರ ಏನಾಗುತ್ತೆ, ಎಲ್ಲ ಸಾವುವರೆಗೂ ಇದೆ.
ಅಲ್ವಾ?
ನರಳಿ ನರಳಿ ಸಾಯೋದು. ಮತ್ತೆ ಇದು ಮೂಳೆಗಳು.
ಎಲ್ಲಾರೋ ಇದನ್ನ ಹಾಕ್ಬಿಟ್ಟವ್ರೆ.
ನೀರನ್ನು ಮಿತವಾಗಿ ಬಳಸಿ, ಸಂಗೀತ ಕೇಳಿ, ಸಾಹಿತ್ಯವನ್ನು ಬರೆಯಿರಿ, ಮತ್ತೆ ನೃತ್ಯ ಡ್ಯಾನ್ಸ್ ಮಾಡಿ ಅಂತ. ನೀನು ಬದುಕು, ಬದುಕಲು ಬಿಡು.
ದೇಹ.
ಮಾತೃ ಹೃದಯ. ನಾವೆಲ್ಲ ಭಾರತೀಯರು ಒಂದೇ.
ಮದ್ಯಪಾನ ಧೂಮಪಾನ ಮಾಡ.
ಧೂಮಪಾನ ಕ್ಯಾನ್ಸರ್ಗೆ ಕಾರಣ ಅಂತ ಅದು ಕೂಡ ಚಿತ್ರ ತೋರಿಸಿದ್ದಾರೆ. ಹೊಟ್ಟೆ ಊತ ಬರೋದೆಲ್ಲ.
ಪರಿಸರವನ್ನು ರಕ್ಷಿಸಿ.
ಕಡಿಬೇಡಿ, ಇದು ಅಳುತ್ತೆ ಅಂತಾನೂ ಹಾಕಿದ್ದಾರೆ. ಎಕ್ಸರ್ಸೈಸ್, ಯೋಗ ಮಾಡಿ, ಆರೋಗ್ಯವಾಗಿರಿ.
ಸಾಲ ಬಾಧೆ, ಪ್ರೀತಿ ಪ್ರೇಮ.
ಅಲ್ಲಿ ಫೋಟೋ ತಗೊಳ್ಳಿ.
ನೋಡಿದ್ರಲ್ಲ, ಮೃಗವನದ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಶು ತೇಜು ವ್ಲಾಗ್ಸ್ನ ಡೈಲಿ ಮಿಸ್ ಮಾಡದೆ ನೋಡಿ. Thank you for watching, bye.